ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕದ ರಚನೆ ನಾಲ್ಕು. ಪ್ರಶ್ನೆ ಈ ರೀತಿ ಇದೆ. ಕೇಂದ್ರಗಳ ಅಂತರವು ಒಂಬತ್ತು ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು ಆರು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಎರಡು ವೃತ್ತಗಳಿಗೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಿರಿ. ಈಗ ಮೊದಲು ಕೇಂದ್ರಗಳ ಅಂತರ ಒಂಬತ್ತು ಸೆಂಟಿಮೀಟರ್ ಒಂದು ರೇಖೆಯನ್ನು ರಚಿಸೋಣ. ಸೊನ್ನೆಯಿಂದ ಒಂಬತ್ತು ಸೆಂಟಿಮೀಟರ್ ಇರುವಂಥ ರೇಖೆಯನ್ನು ರಚಿಸಿದ್ದೇವೆ. ಮೊದಲನೇ ತುದಿಗೆ ಎ ಅಂತ ಹೇಳಿ, ಎರಡನೇ ತುದಿಗೆ ಇನ್ನೊಂದು ತುದಿ, ಎರಡನೇ ತುದಿ ಅಂದರೆ ಇನ್ನೊಂದು ತುದಿಗೆ ಬಿ ಅಂತ ಹೇಳಿ ಹೆಸರನ್ನು ಕೊಟ್ಟಿದ್ದೇವೆ. ಈಗ ಕೈವಾರದ ಸಹಾಯದಿಂದ ಎ ಕೇಂದ್ರವಾಗಿಟ್ಕೊಂಡು ಆರು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತವನ್ನು ರಚಿಸೋಣ. ಅದೇ ರೀತಿ ಬಿ ಕೇಂದ್ರವಾಗಿಟ್ಟುಕೊಂಡು ತ್ರಿಜ್ಯ ಮೂರು ಸೆಂಟಿಮೀಟರ್ ಇರುವಂಥ ವೃತ್ತವನ್ನು ರಚಿಸೋಣ. ಕೈವಾರವನ್ನು ತೆಗೆದುಕೊತೇನೆ. ತ್ರಿಜ್ಯದ ಅಳತೆ ಅಳತೆ ಮಾಡ್ಕೊಳ್ಳೋದಕ್ಕೆ ಅಳತೆ ಪಟ್ಟಿಯನ್ನು ತೆಗೆದುಕೊಂಡಿದ್ದೇವೆ. ಈಗ ಆರು ಸೆಂಟಿಮೀಟರ್ ಅಳತೆ ಮಾಡ್ಕೋತಾ ಇದ್ದೀನಿ. ಆರು ಸೆಂಟಿಮೀಟರ್ ಅಳತೆ ಆಗಿದೆ. ಈಗ ಎ ಬಿಂದುವಿನಲ್ಲಿಟ್ಟು ಕೈವಾರವನ್ನು ಸುತ್ತಿಸ್ತಾ ಇದ್ದೇನೆ. ಎ ಕೇಂದ್ರದಿಂದ ಆರು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ರಚಿಸಿದ್ದೇವೆ. ಈ ವೃತ್ತಕ್ಕೆ ಸಿ ಒನ್ ವೃತ್ತ ಅಂತ ಹೆಸರನ್ನು ಇಟ್ಟಿದ್ದೇವೆ. ಹಾಗೆ ಕೈವಾರದಲ್ಲಿ ಮೂರು ಸೆಂಟಿಮೀಟರ್ ಅಳತೆ ಮಾಡಿಕೊಂಡು ಬಿ ಕೇಂದ್ರವಾಗಿಟ್ಟುಕೊಂಡು ಒಂದು ವೃತ್ತವನ್ನು ರಚಿಸೋಣ. ಕೈವಾರ, ಅಳತೆ ಪಟ್ಟಿ, ಮೂರು ಸೆಂಟಿಮೀಟರ್ ಅಳತೆ ಮಾಡೋಣ. ಮೂರು ಸೆಂಟಿಮೀಟರ್ ಅಳತೆ ಮಾಡಿಕೊಂಡಿದ್ದೇವೆ. ಬಿ ಕೇಂದ್ರದಲ್ಲಿ ಒಂದು ತುದಿಯನ್ನು ಇಡೋಣ. ಈಗ ವೃತ್ತವನ್ನು ರಚಿಸೋಣ. ರಚಿಸ್ತಾ ಇದ್ದೇನೆ. ಈಗ ಮೂರು ಸೆಂಟಿಮೀಟರ್ ತ್ರಿಜ್ಯ ಇರುವ ಸಿ ಟು ವೃತ್ತ ರಚನೆಯಾಗಿದೆ. ಸಿ ಒನ್ ಮತ್ತು ಸಿ ಟು ವೃತ್ತ ಬಾಹ್ಯವಾಗಿ ಸ್ಪರ್ಶಿಸ್ತಾ ಇದೆ ಒಂದು ಬಿಂದುವಿನಲ್ಲಿ. ಆ ಬಿಂದುವನ್ನು ಈ ಬಿಂದುವನ್ನು ಸೂಚಿಸ್ತಾ ಇದೆ, ಎಂ ಅಂತ ಕರೆಯೋಣ. ಈಗ ನಾವು ಎಂ ಬಿಂದುವಿನ ಮೂಲಕ ಒಂದು ರೇಖೆಯನ್ನು ಎಳಿಬೇಕು. ಆ ರೇಖೆ ಏನಾಗಿರುತ್ತಪ್ಪ ಅಂದರೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿರುತ್ತದೆ. ಸಿ ಒನ್ ಮತ್ತು ಸಿ ಟು ವೃತ್ತಗಳಿಗೆ ಎಳೆದಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿರುತ್ತದೆ. ಹೇಗೆ ಎಳೆಯೋದು? ಹಿಂದಿನ ಲೆಕ್ಕದಲ್ಲೆಲ್ಲ ಸಮ ಇದ್ವು ವೃತ್ತಗಳು, ಸರ್ವಸಮವಾಗಿದ್ದು ಆವಾಗ ಸುಲಭವಾಗಿ ನಾವು ಎ ಬಿಂದುವಿಂದ ಮತ್ತು ಬಿ ಬಿಂದುವಿಂದ ಲಂಬಾರ್ಧಗಳನ್ನು ಎಳ್ಕೊಂಡು ಸ್ಪರ್ಶಕವನ್ನು ರಚಿಸ್ತಾ ಇದ್ರು. ಆದರೆ ಇಲ್ಲಿ ವೃತ್ತಗಳು ಅಂದರೆ ವೃತ್ತದ ತ್ರಿಜ್ಯಗಳು ಸಮ ಇಲ್ಲ, ಅಸಮವಾಗಿದ್ದಾವೆ. ಹೇಗೆ ರಚಿಸೋದು? ಅದಕ್ಕೆ ನಾವು ಕೈವಾರವನ್ನು ತೆಗೆದುಕೊಳ್ಳೋಣ. ಎಂ ಬಿಂದು ಮೇಲೆ ಕೈವಾರದ ಒಂದು ತುದಿಯನ್ನು ಇಟ್ಟು ಎಷ್ಟಾದ್ರೂ ಸರಿ ಅಳತೆ ಚಿಕ್ಕದಾಗಿರಬೇಕು, ಅಂದರೆ ಬಿಗಿಂತ ಚಿಕ್ಕದಾಗಿರೋದು ಬಿಗೆ ಸಮ ಇರಬಹುದು. ಬಿಗೆ ಸಮನಾರು ಇಟ್ಕೊಳ್ಳಿ ಅಥವಾ ಬಿಗಿಂತ ಚಿಕ್ಕದಾದರೂ ಇದ್ರೂ ಪರವಾಗಿಲ್ಲ. ಅರ್ಧ ವೃತ್ತವನ್ನು ರಚಿಸೋಣ. ಅರ್ಧ ವೃತ್ತ ರಚನೆಯಾಗಿದೆ. ಅರ್ಧ ವೃತ್ತ ಈ ತುದಿ ಅಂದರೆ ಎ ಬಿಯಲ್ಲಿ ಅರ್ಧ ವೃತ್ತ ಇರುವಂಥ ಬಿಂದುಗಳಿಗೆ ಹೆಸರನ್ನು ಕೊಡೋಣ. ಒಂದಕ್ಕೆ ಕೆ ಅಂತ ಕೊಡೋಣ, ಇನ್ನೊಂದಕ್ಕೆ ಎಲ್ ಅಂತ ಕೊಡೋಣ. ಮತ್ತೆ ನಾವು ಕೈವಾರದ ಸಹಾಯದಿಂದ ಕೆ ಎಲ್ ಬಿಂದುವಾಗಿಟ್ಕೊಂಡು ಲಂಬಾರ್ಧಕಗಳನ್ನು ರಚಿಸೋಣ. ಅಳತೆ ಎಷ್ಟಾಗಿರ್ ಎಷ್ಟಾದ್ರೂ ಪರವಾಗಿಲ್ಲ, ಇಲ್ಲಿ ಕಡಿಮೆ ಹೆಚ್ಚು ಅನ್ನೋ ಅವಶ್ಯಕತೆ ಇಲ್ಲ, ಇಲ್ಲಿ ಎಷ್ಟಾದ್ರೂ ತಗೋಬೋದು ನಾವು. ಮೊದಲು ಮೇಲ್ಭಾಗದಲ್ಲಿ ಲಂಬಾರ್ಧಕವನ್ನು ರಚಿಸೋಣ, ಅಂದರೆ ಕಂಸ, ಮೊದಲು ಕಂಸವನ್ನು ರಚಿಸೋಣ. ಕಂಸ ರಚನೆಯಾಗಿದೆ. ಅದೇ ರೀತಿ ಕೆಳಭಾಗದಲ್ಲೂ ಕಂಸವನ್ನು ರಚಿಸೋಣ. ಕೆಳಭಾಗದಲ್ಲೂ ಕಂಸ ರಚನೆಯಾಗಿದೆ. ಈಗ ಎಲ್ ಬಿಂದುವಿನಲ್ಲಿ ಇಟ್ಕೊಂಡು ರಚನೆ ಮಾಡಿದಂತಹ ಕಂಸಗಳನ್ನು ಕತ್ತರಿಸೋಣ. ಕತ್ತರಿಸಾಯಿತು ಕೆಳಭಾಗದಲ್ಲಿ. ಅದೇ ರೀತಿ ಮೇಲ್ಭಾಗದಲ್ಲೂ ಕತ್ತರಿಸೋಣ. ಕತ್ತರಿಸಿ ಆಯ್ತು. ಇವಕ್ಕೆ ಹೆಸರನ್ನು ಕೊಡೋಣ ಈ ಬಿಂದುಗಳಿಗೆ. ಒಂದು ಪಿ ಬಿಂದು, ಕೆಳಗಡೆದು ಕ್ಯೂ ಬಿಂದು ಅಂತ ಹೆಸರನ್ನು ಇಟ್ಟಿದ್ದೇವೆ. ಈಗ ಅಳತೆ ಪಟ್ಟಿಯ ಸಹಾಯದಿಂದ ಪಿ ಕ್ಯೂ ಅನ್ನು ಸೇರಿಸೋಣ.
ಈಗ ಪಿ ಕ್ಯೂನ ಸೇರಿಸ್ತಾ ಇದ್ದೇನೆ. ಪಿ ಕ್ಯೂ ಸೇರಿದೆ. ಈಗ ನೀವು ನೋಡುತ್ತಾ ಇರೋದು ಪಿ ಕ್ಯೂ ಒಂದು ರೇಖೆ. ಈ ರೇಖೆಯನ್ನ ಸಿ ಒನ್ ಮತ್ತು ಸಿ ಟು ವೃತ್ತಗಳಿಗೆ ಎಳೆದಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ ಅಂತ ಹೇಳ್ತೇವೆ. ಪಿ ಕ್ಯೂ ರೇಖೆಯು ಸಿ ಒನ್ ಮತ್ತು ಸಿ ಟು ವೃತ್ತಗಳಿಗೆ ಎಳೆದಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿದೆ.